ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ಸಬ್ಬಸಿಗೆ ಸೊಪ್ಪಿನ ಆರೋಗ್ಯಕರ ರುಚಿಕರವಾದಂತಹ ಮುಟಗಿ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡುಬು ಮಾಡೋದು ತುಂಬಾ ಸುಲಭ ಮತ್ತು ಬೇಗನೆ ಆಗೋಗುತ್ತೆ. ಬನ್ನಿ ಈ ಒಂದು ಕಡುಬನ್ನು ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನಾಲ್ಕು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ತೋರಿಸ್ತಾ ಇರುವಂಥ ಕಪ್ಪಿನ ಅಳತೆಗೆ ನಾಲ್ಕು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದೇ ಕಪ್ಪಿನ ಅಳತೆಗೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಜ್ವೇನವನ್ನು ತಗೊಂಡು ಕೈನಲ್ಲಿ ಈ ಥರ ಉಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಅಜ್ವೇನ ಕೈನಲ್ಲಿ ಉಜ್ಜಿ ಹಾಕೊಳ್ಳೋದ್ರಿಂದ ತುಂಬಾ ಒಂದೊಳ್ಳೆ ಘಮ ಬರುತ್ತೆ. ಅಜ್ವೇನನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಅಜ್ವೇನ ಇದ್ರೇ ಈ ಒಂದು ಕಡುಬು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಂತರ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಬದಲಿಗೆ ನೀವು ಹಸಿಮೆಣಸಿನ್ಕಾಯಿನ ಕುಟ್ಟಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿನ ನಾನಿಲ್ಲಿ ಕೈನಲ್ಲಿ ಬಿಡಿಸ್ಕೊಳ್ತಾ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕೋದ್ರಿಂದ ಈ ಕಡುಬು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈರುಳ್ಳಿನೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈರುಳ್ಳಿ ಹಾಕ್ಕೊಂಡು ಈ ಒಂದು ಕಡುಬು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಂತರ ಇವಾಗ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ತೊಳೆದಿರುವಂತಹ ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಪೂರ್ತಿಯಾಗಿ ಒಂದು ಹಿಡಿ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಳ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪನ್ನು ಬಳಸಿ ಈ ಕಡುಬು ಮಾಡ್ಕೊಳ್ಳೋದ್ರಿಂದ ಸಬ್ಬಸಿಗೆ ಸೊಪ್ಪಿನ ಘಮ ಕಡುಬಿನಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ಕಡುಬು ಮಾಡೋದಕ್ಕೆ ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿದ್ರೇ ತುಂಬ ಚೆನ್ನಾಗಿ ಕಡುಬು ತಯಾರಾಗುತ್ತೆ. ಈ ಕಡುಬನ್ನು ನಾವು ಜಾಸ್ತಿ ಮಧ್ಯಾಹ್ನದ ಹೊತ್ತು ಅಥವಾ ರಾತ್ರಿ ಊಟಕ್ಕೆ ಈ ಕಡುಬನ್ನು ಮಾಡ್ಕೊಳ್ತೀವಿ. ಈ ಕಡುಬನ್ನು ನಾವು ಹಬೆನಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡ್ರೆ ಹಬೆನಲ್ಲಿ ಬೇಯಬೇಕಾದ್ರೆ ಪರ್ಫೆಕ್ಟ್ ಆಗಿರುವಂತಹ ಕಡುಬು ತಯಾರಾಗುತ್ತೆ. ಹಾಗಾಗಿ ಹಿಟ್ಟನ್ನು ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕು. ನೋಡಿ, ಇಲ್ಲಿ ಹಿಟ್ಟನ್ನು ನಾನು ನಾದ್ಕೊಂಡಾಗಿದೆ, ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಈಗ ನಾವು ಕೈನಲ್ಲಿ ಈ ಥರ ಮುಟ್ಟಿಗೆ ಮಾಡಿಕೊಂಡ್ರೆ ಮುಟ್ಟಿಗೆ ಬರ್ತಾ ಇದೆ ಅಂದಾಗ ಹಿಟ್ಟು ಕಲಸಿರೋದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈ ಕಡುಬನ್ನು ಹಬೆನಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಒಂದು ತಟ್ಟೆಯನ್ನು ಮುಚ್ಚಿ ನೀರು ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆಯೇ ಒಂದು ಚಾಣಿಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಸವರಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಕೈಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನೋಡಿ ಈ ಥರ ಕೈನಲ್ಲಿ ಮುಟ್ಟಿಗೆನ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ತಗೊಂಡು ಈ ಥರ ಕೈನಿಂದ ಬೆರಳುಗಳ ಸಹಾಯದಿಂದ ಮುಟ್ಟಿಗೆನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಆ ಬೆರಳುಗಳ ಅಚ್ಚು ಹಿಟ್ಟಿನಲ್ಲಿ ಬೀಳಬೇಕು, ಆವಾಗಲೇ ಅದು ಮುಟ್ಟಿಗೆ ಕಡುಬು ಅಂತ ಅನಿಸೋದು. ಹಾಗಾಗಿ ನೋಡಿ, ಈ ಥರ ಕೈನಿಂದ ಬೆರಳುಗಳಿಂದ ಹಿಟ್ಟನ್ನು ಪ್ರೆಸ್ ಮಾಡ್ತಾ ಈ ಒಂದು ಕಡುಬನ್ನು ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಡುಬನ್ನು ನಾನಿಲ್ಲಿ ಮಾಡಿಟ್ಕೊಂಡಾಗಿದೆ. ಈ ಕಡೆ ಕಾಯ್ಸೋಕ್ಕಿಟ್ಟಿರುವಂಥ ನೀರು ಕೂಡ ಚೆನ್ನಾಗಿ ಕಾದಿದೆ ನೋಡಿ. ಈ ಥರ ನೀರು ಕಾದಿದೆ ಅಂದಮೇಲೆ ಗ್ಯಾಸ್ ಫ್ಲೇಮನ್ನು ನಾನಿಲ್ಲಿ ಮೀಡಿಯಂ ಪ್ರಮಾಣದಲ್ಲಿಟ್ಟು ಇವಾಗ ರೆಡಿ ಮಾಡಿಟ್ಟಿರುವಂಥ ಮುಟ್ಟಿಗೆ ಚಾಣಿನ ನಾನಿಲ್ಲಿ ಅದ್ರ ಮೇಲೆ ಇಟ್ಟು ಹಬೆನಲ್ಲಿ ಈ ಒಂದು ಕಡುಬನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ತಟ್ಟೆನಿಂದ ಮುಚ್ಚಿ ಹತ್ತರಿಂದ ಒಂದು ಹನ್ನೆರಡು ನಿಮಿಷ ಈ ಕಡುಬನ್ನು ಬೇಯಿಸ್ಕೊಳ್ಬೇಕು. ಕಡುಬು ಒಂದು ಸ್ವಲ್ಪ ಬೇಯೋಷ್ಟರಲ್ಲಿ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಕಡುಬನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕಡುಬನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುಂಚೆ ಹಾಕಿರುವಂಥ ಕಡುಬು ಒಂದು ಸ್ವಲ್ಪ ಬೆಂದಿದೆ ಅಂದಾಗ ನಂತರ ಮಾಡಿಟ್ಟಿರುವಂಥ ಕಡುಬನ್ನು ಕೂಡ ನಾನು ಅದ್ರ ಮೇಲೇ ಹಾಕ್ಕೊಳ್ತಾ ಈ ಒಂದು ಕಡುಬನ್ನು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಮುಂಚೆ ಹಾಕಿರುವಂತಹ ಕಡುಬು ಸ್ವಲ್ಪ ಬೆಂದಿದೆ ಅಂದಾಗಲೇ ಈ ಕಡುಬನ್ನು ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕಡುಬು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಮತ್ತು ಅದೇ ಥರ ನಾವು ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಮುಟ್ಟಿಗೆ ಮಾಡಿರೋದ್ರಿಂದ ಆ ಎಣ್ಣೆ ಅಂಶದಿಂದನೂ ಕೂಡ ಕಡುಬಿಗೆ ಕಡುಬು ಅಂಟೋದಿಲ್ಲ. ಕಡುಬನ್ನು ನಾನಿಲ್ಲಿ ಚಾಣಿ ಸುತ್ತಲೂ ಹಾಕ್ಕೊಂಡಿದ್ದೀನಿ. ಮಧ್ಯಭಾಗಕ್ಕೆ ಯಾವುದೇ ಥರದ ಕಡುಬನ್ನು ಹಾಕಿಲ್ಲ. ಮಧ್ಯಭಾಗನ ಒಂದು ಸ್ವಲ್ಪ ಜಾಗ ಬಿಟ್ಟರೆ ಆ ಹಬೆ ಅಂಶ ಚೆನ್ನಾಗಿ ಕಡುಬುಗಳಿಗೆ ತಟ್ಟುತ್ತೆ. ಹಾಗಾಗಿ ಮಧ್ಯಭಾಗನ ಒಂದು ಸ್ವಲ್ಪ ಬಿಟ್ಟು ಸುತ್ತಲೂ ನಾನು ಕಡುಬನ್ನು ಹಾಕಿ ಈ ಒಂದು ಕಡುಬನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕಡುಬನ್ನು ಹಾಕಿ ನಂತರ ನಾನಿಲ್ಲಿ ತಟ್ಟೆಯಿಂದ ಮುಚ್ಚಿ ಈ ಕಡುಬನ್ನು ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿನಲ್ಲಿಟ್ಟು ಈ ಒಂದು ಕಡುಬನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಕಡುಬು ಬೆಂದಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಒಂದು ಕಡುಬನ್ನು ತಿಂದು ನೋಡಿ. ಒಂದು ಸ್ವಲ್ಪ ಹಸಿ ಹಸಿ ಥರ ಅಂತ ಅನಿಸಿದ್ರೆ ಪುನಃ ಒಂದು ಸ್ವಲ್ಪ ಕಡುಬನ್ನು ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಕಡುಬು ತಯಾರಾಗುತ್ತೆ. ನೋಡಿ, ನಾನಿಲ್ಲಿ ಕಡುಬನ್ನು ಬೇಯಿಸ್ಕೊಂಡಾಗಿದೆ. ನೋಡ್ತಾ ಇರ್ಬೋದು, ಕಡುಬು ಬೆಂದು ಒಂದು ಸ್ವಲ್ಪ ದಪ್ಪ ಆಗಿದೆ. ಇವಾಗ ಈ ಕಡುಬು ತಯಾರಾಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿ ಆಗಿರುವಾಗಲೇ ಈ ಕಡುಬನ್ನು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಿಟ್ಟು ಕಲಿಸ್ಬೇಕಾದ್ರೇ ಉಪ್ಪು ಖಾರ ಎಲ್ಲವೂ ಕೂಡ ಚೆನ್ನಾಗಿ ಹಾಕಿರೋದ್ರಿಂದ ಈ ಕಡುಬಿಗೆ ಯಾವುದೇ ಥರದ ಸೈಡಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವುದೇ ಥರದ ಸೈಡ್ ಕಾಂಬಿನೇಷನ್ ಇಲ್ಲದೆ ಈ ಕಡುಬನ್ನು ಹಾಗೇನೆ ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಬ್ಬಸಿಗೆ ಸೊಪ್ಪಿನ ಮುಟ್ಟಿಗೆ ಕಡುಬು. ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.